ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡ್ತಾ ಇರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಿನ್ನೂ ನಾನ್ನೂರು ಜನ ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದಾರೆ, ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ನಿಮಗೆ ಕೈ ಮುಗಿದು ನಾನೇನಾದರೂ ಚಾನಲ್ನ ನಡೆಸಬೇಕು, ಇನ್ನೂ ವೀಡಿಯೋಸ್ಗಳನ್ನು ಹಾಕಬೇಕು ಅನ್ನೋ ಆಸೆ ಐತೆ ಅಂತ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಡವರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ನೋಡೋಣ. ಇವತ್ತೊಂದು ಕ್ಯೂರಿಯಾಸಿಟಿಯಾಗಿ ಏನೋ ಒಂದು ಹೊಸ ತಿರುವನ್ನೇ ತಿರುವಿದೆ ಅಂತಲೇ ಹೇಳಬೇಕು ನಿನ್ನ ಜೊತೆ ನನ್ನ ಕತೆ. ಅಜಿತ್ ಹಣೆಗೆ ಕಾರ್ಪೊರೇಟರ್ ಕಡೆಯವರು ಹೊಡೆದಿರ್ತಾರೆ. ಕಲ್ಲಿಂದ ಹೊಡೆದಿದ ತಕ್ಷಣ ಅಜಿತ್ ಹಣೆಲಿ ರಕ್ತ ಬರ್ತಾ ಇರುತ್ತೆ. ಇದನ್ನ ನೋಡಿದಂಥ ಭೂಮಿ, ಅಯ್ಯೋ ನಮ್ಮ ಸಾಹೇಬ್ರಿಗೆ ಏಟಾಗ್ಬಿಡ್ತು, ಇಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಸಾಹೇಬ್ರನ್ನ ನಾನು ನೋಡಲೇಬೇಕು, ಅವರು ನನ್ನ ಹತ್ರ ಭಾಷೆ ತೊಗೊಂಡಿದ್ರು, ಯಾವುದೇ ಕಾರಣಕ್ಕೂ ನೀನು ಮನೆಯಿಂದ ಆಚೆ ಬರಬಾರ್ದು, ಮನೆಯವ್ರು ಯಾರೂ ಆಚೆ ಬರಬಾರ್ದು ಅಂತ ಹೇಳಿದರು, ನನ್ನ ಕೈಲಿ ಅವ್ರನ್ನ ನೋಡ್ದಲೇ ಇರೋದಕ್ಕೆ ಆಗಲ್ಲ, ನನ್ನ ಜೀವಕ್ಕಿಂತ ನನ್ನ ಗಂಡನೇ ಹೆಚ್ಚು ಅಂತ ಅಂದ್ಬಿಟ್ಟು ಭೂಮಿ ಇಲ್ಲಿ ಸೈಕಲ್ ತಗೊಂಡು ಆಚೆ ಕಡೆ ಬಂದೇ ಬಿಡ್ತಾಳೆ. ಮಧ್ಯರಾತ್ರಿ ಆಗಿರುತ್ತೆ, ಯಾರೂ ಇರಲ್ಲ. ಸೈಕಲ್ ತಗೊಂಡು ಬರ್ತಾ ಇರೋ ಅಂಥ ಟೈಮ್ನಲ್ಲಿ ಭೂಮಿ ಸೈಕಲು ಪಂಚರ್ ಆಗಿಬಿಟ್ಟಿರುತ್ತೆ. ಇಂಥ ಟೈಮ್ನಲ್ಲಿ ಈ ಸೈಕಲ್ ಪಂಚರ್ ಆಗಬೇಕಾ, ನಮ್ಮ ಸಾಹೇಬ್ರನ್ನ ನೋಡಬೇಕು ಅಂತ ಹೋಗಿದ್ದೆ, ಈಗ ಈ ಸೈಕಲ್ನು ತಳ್ಕೊಂಡು ನಾನು ನಮ್ಮ ಸಾಹೇಬ್ರು ನೋಡೋದಕ್ಕೆ ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ಬೇಕಲ್ಲಪ್ಪ ದೇವ್ರೆ, ಎಂಥ ಪರಿಸ್ಥಿತಿ ತಂದೆ ನನಗೆ ಅಂತ ಅಂದ್ಬಿಟ್ಟು ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಇಲ್ಲಿ ಮನೇಲಿ ಎಲ್ಲರಿಗೂ ವಿಷಯ ಗೊತ್ತಾಗಿರುತ್ತೆ, ಭೂಮಿ ಆಚೆ ಕಡೆ ಹೋಗಿದ್ದಾಳೆ ಅಂತ ಅಂದ್ಬಿಟ್ಟು ಇಲ್ಲಿ ಶ್ರವಣ್ ಕೂಡವ ಭೂಮಿನ ಹುಡುಕೊಂಡು ಮನೆಯಿಂದ ಆಚೆ ಬರ್ತಾನೆ. ಈ ಕಡೆ ಶ್ರವಣ್ ಕೂಡವ ಭೂಮಿ ಎಲ್ಲೋದ್ಲು ಎಲ್ಲೋದ್ಲು ಅಂತ ಅಂದ್ಬಿಟ್ಟು ಮನೆಯಿಂದ ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಶ್ರವಣ್ ಕೂಡವ ಮನೆಯಿಂದ ಆಚೆ ಬಂದು ಭೂಮಿ ಎಲ್ಲಿದ್ದಾಳೆ ಅಂತ ಅನ್ನೋದನ್ನ ಹುಡುಕ್ತಾ ಇರ್ತಾನೆ. ಅದೇ ಟೈಮಿಗೆ ಇಲ್ಲಿ ಭೂಮಿ ಸೈಕಲ್ ತಗೊಂಡು ಬರ್ತಾ ಇರ್ತಾಳಲ್ಲ, ಅದು ಆ ಟೈಮ್ನಲ್ಲಿ ಇಲ್ಲಿ ಕೆಲವೊಂದಿಷ್ಟು ಗುಂಡಗಳು ಕುಡ್ಕೊಂಡು ಚೆಲ್ಲಾಡ್ಕೊಂಡು ಅಲ್ಲಿ ಕುತ್ಕೊಂಡು ಗುಂಪಾಗಿ ಕೂತಿರ್ತಾರೆ. ಏಯ್ ಏನೋ ಅದು, ಯಾವುದೋ ಒಂದು ಅಕ್ಕಿ ಬರ್ತಾ ಇದೆ ನೋಡೋ, ಅಲ್ಲಿ ಬಾರೋ ಎಳ್ಕೊಂಡೋಗೋಣ, ಇವತ್ತು ಒಳ್ಳೆ ಚಾನ್ಸು ಕಣೋ, ಬಾರೋ ಮಿಸ್ ಮಾಡ್ಕೊಳೋದು ಬೇಡ, ಎಳ್ಕೊಂಬರೋಣ ಬಾರೋ, ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗುಂಡಗಳೆಲ್ಲವ ಕುಡಿತಾ ಕೂತಿದ್ದಂಥ ಗುಂಡಗಳೆಲ್ಲವ ಭೂಮಿ ಹತ್ರ ಓಡೋಗ್ತಾರೆ. ಆಗ ಈ ಕಡೆ ಸುತ್ತಲಕ್ಕೂ ಸುತ್ತೋರದಿದ್ದನ್ನ ನೋಡ್ಬಿಟ್ಟು ಭೂಮಿ ತುಂಬಾನೇ ಹೆದ್ರುಕೊಂಡು, ಏಯ್ ಯಾರೋ ನೀವೆಲ್ಲವ, ನಾನು ಯಾರು ಅಂತ ಗೊತ್ತೇನೋ, ನಾನು ಅಜಿತ್ ಸಾಹೇಬ್ರು ಅಂತ ಗೊತ್ತೇನೋ ನಿನಗೆ, ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಸ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಅವರ ಹೆಂಡ್ತಿ ಕಣೋ, ನನ್ನನ್ನೇನಾದರೂ ನೀವು ಟಚ್ ಮಾಡಿದ್ರಿ ಅಂತ ಅಂದರೆ ಅವ್ರಿಗೆ ಗೊತ್ತಾಯ್ತು ಅಂತ ಅಂದರೆ ನಿಮ್ಮ ಕೈಯ ಕಾಲ ಮುರಿದು ಕಳಿಸ್ತಾರೆ ಕಣ್ರೋ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಓಹೋ, ನೀನು ಅವನು ಹೆಂಡ್ತಿನಾ, ಅವನು ಯಾವಾಗ ನೋಡಿದ್ರು ನಮ್ಮನ್ನು ಜೈಲಿಗೆ ಹಾಕಿ ಹಾಕಿ ನಮ್ಮನ್ನು ಚೆನ್ನಾಗಿ ಒಡೆದು ಬೆಂಡೆತ್ತಿ ಬ್ರೇಕ್ ಮಾಡ್ತಾ ಇದ್ದ, ಈಗ ಸರಿಯಾಗಿ ಪ ಸಿಗಾಕೊಂಡಿದ್ಯಾ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಅಂದರೆ ನಿನ್ನನ್ನು ಉಡಿಸ್ ಮಾಡಿದ್ರೆ ಸರಿ ಹೋಗುತ್ತೆ, ಏ ಹಿಡ್ಕೊಳ್ರೋ ಇವಳನ್ನ ಅಂತ ಅಂದ್ಬಿಟ್ಟು ಎಲ್ಲ ಗುಂಡುಗಳು ಭೂಮಿನ ಎತ್ತಾಕೊಂಡು ಹೋಗೋದಕ್ಕೆ ಅಂತ ನೋಡ್ತಾ ಇರ್ತಾರೆ. ಅದೇ ಟೈಮಿಗೆ ಇಲ್ಲಿ ನಮ್ಮ ಇನ್ಸ್ಪೆಕ್ಟರ್ ವಿಕ್ರಮ್ ಅಂದರೆ ಹೊಸ ಧಾರಾವಾಹಿಗೆ ಇವರು ಇದಾಗ್ತಾ ಇದ್ದಾರೆ ವಿಕ್ರಮ್ ಅಂತ ಅಂದ್ಬಿಟ್ಟು, ನೀನಾದೇನ ಧಾರಾವಾಹಿಲಿ ಇದ್ರಲ್ಲ ಅವರು ಈಗ ಹೊಸ ಧಾರಾವಾಹಿ ವಂಶಿ ಅಂತ ತೆಗಿತಾ ಇದ್ದಾರೆ. ಆ ಒಂದು ಆ ವಿಕ್ರಮ್ ಹೀರೋ ಆಗಿ ಇಲ್ಲಿ ಕಾಣಿಸ್ಕೊಂತಾರೆ. ಬಂದಿದ ತಕ್ಷಣ ಇಲ್ಲಿದ್ದಂಥ ಗುಂಡಗಳಿಗೆಲ್ಲ ಏನಮ್ಮ ಒಬ್ಬರೇ ಬರೋದಕ್ಕೆ ಹೋಗಿದ್ರಲ್ಲ, ನಿಮಗೆ ಗೊತ್ತಾಗಲ್ವಾ, ಯಾಕೆ ಈ ರೀತಿ ಮಧ್ಯರಾತ್ರಿ ಒಬ್ಬರೇ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಭೂಮಿನ ಕೇಳ್ತಾ ಇದ್ದಾಗ, ಅಣ್ಣ ನನಗೆ ಗೊತ್ತಾಗಲಿಲ್ಲ, ನನಗೆ ನನ್ನ ಗಂಡಂಗಲ್ಲಿ ತೊಂದರೆ ಆಗಿದೆ, ಅದಕ್ಕೋಸ್ಕರ ನಾನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಗೂಂಡಗುಳಿಗೆಲ್ಲವ ಚೆನ್ನಾಗಿ ಮಾಂಜ ಕೊಡ್ತಾನೆ. ಇನ್ನು ಬಿಡ್ತಾನ ನಮ್ಮ ವಿಕ್ರಮ್ ಅವರು? ಚೆನ್ನಾಗಿ ಒಡೆದು ಬಡ್ದು ಅವ್ರ ಕಾಲು ಕೈ ಎಲ್ಲ ಮುರಿದು ಓಡಿಸ್ಬಿಡ್ತಾನೆ. ಆಗ ಈ ಕಡೆ ಗೂಂಡಗುಳೇ ಬರ್ರು, ಇವನು ಅವನ ಸರಿಯೋದನೆ ಬಂದೋನೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಎದ್ನೋ ಬಿದ್ನೋ ಅಂತ ಅಂದ್ಬಿಟ್ಟು ಓಡೋಗ್ಬಿಡ್ತಾರೆ. ಆಗ ಈ ಕಡೆ ಬಾರಮ್ಮ, ನಿಮ್ಮನ್ನ ನಿಮ್ಮ ಯಜಮಾನ್ರ ಹತ್ರ ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿ ವಿಕ್ರಮು ಭೂಮಿನ ಕರ್ಕೊಂಡು ಇನ್ಸ್ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ಬಂದಿದ ತಕ್ಷಣ ಇಲ್ಲಿ ಭೂಮಿ ಓಡೋಡಿ ಬರ್ತಾಳೆ. ಸಾಹೇಬ್ರೆ ಸಾಹೇಬ್ರೆ ಏನಾಯ್ತು ಸಾಹೇಬ್ರೆ ನಿಮಗೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅಲ್ಲ ಭೂಮಿ, ನಿನಗೆ ಹೇಳಿದ್ದೆ ತಾನೇ ನೀನು ಒಬ್ಳೆ ಮನೆ ಈ ಥರ ಎಲ್ಲ ಬರಬೇಡ, ಅವ್ರ ಕಾರ್ಪೊರೇಟರ್ಗೆ ಅವ್ರಿಗೆ ಏನಾದರೂ ನೀನೇ ನನ್ನ ಹೆಂಡ್ತಿ ಅಂತ ಗೊತ್ತಾಯ್ತು ಅಂತ ಅಂದರೆ ಅವ್ರು ಏನಾದರೂ ತೊಂದರೆ ಕೊಡ್ತಾರೆ, ನೀನು ಬರಬೇಡ ಅಂತ ಹೇಳಿದ್ದೆ ತಾನೇ, ಹಂಗಿದ್ರು ಯಾಕೆ ಬಂದೆ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಸಾಹೇಬ್ರೆ ನಿಮಗೆ ಏಟಾಗಿದ್ದು ನಾನು ಫೋನಲ್ಲಿ ನೋಡಿದೆ, ಅದು ಅಲ್ಲದೆ ನಿಮ್ಮ ಮನೇಲಿ ಬೇರೆ ರಕ್ತ ಬರ್ತಾಯಿತ್ತು, ಅದಕ್ಕೆ ನಿಮ್ಮನ್ನು ನೋಡ್ದಲೇ ಇರೋದಕ್ಕಾಗಲಿಲ್ಲ ಸಾಹೇಬ್ರೆ, ಅದಕ್ಕೆ ನಾನು ಬಂದ್ಬಿಟ್ಟೆ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಅದು ಸರಿ ಇವ್ರು ಯಾರು ಅಂತ ಅಂದ್ಬಿಟ್ಟು ಅಜಿತ ವಂಶಿನ ನೋಡ್ಬಿಟ್ಟು ಕೇಳ್ತಾ ಇರ್ತಾರೆ. ಹಲೋ ಬಾಸು, ನಾನು ಹಿಂಗೆ ಬರ್ತಾ ಇದ್ದೆ, ಆಗ ನಿಮ್ಮ ಮಿಸ್ಸಸ್ ಅವರಿಗೆ ಯಾರೋ ಒಂದಿಷ್ಟು ಗೂಂಡಗಳು ತುಂಬಾ ಹಿಂಸೆ ಕೊಡ್ತಾಯಿದ್ರು, ಅದಕ್ಕೋಸ್ಕರ ಅವರನ್ನ ಅಲ್ಲಿಂದ ಕಾಪಾಡ್ಕೊಂಬಂದು ನಿಮ್ಮನ್ನು ಬಿಡ್ತೀನಿ ಬರ್ರಿ, ನಿನ್ನ ಗಂಡನ ಹತ್ರನೇ ಹೇಳ್ಬಿಟ್ಟು ನಾನೇ ಕರ್ಕೊಂಬಂದೆ ಬಾಸು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ thank you very much, ನಮ್ಮ ಮಿಸ್ಸಸ್ನ ಕಾಪಾಡಿದ್ದಕ್ಕೆ thank you very much ಅಂತ ಅಂದ್ಬಿಟ್ಟು ಅಜಿತ್ ಕೂಡವ ವಂಶಿನ ಅಂದರೆ ವಿಕ್ರಮ್ನ ಬಾಚಿ ತಪ್ಕೊಂಡ್ಬಿಟ್ಟು ಇಬ್ಬರು ಕೂಡ ಸ್ನೇಹಿತರಾಗ್ತಾರೆ, ಒಂದೊಳ್ಳೆ ಗುಡ್ ಫ್ರೆಂಡ್ ಆಗ್ತಾರೆ. ಆಗ ಈ ಕಡೆ ಸಾಹೇಬ್ರೆ, ನಾನೇನ ನನಗೆ ನನ್ನನ್ನೇನಾದರೂ ಇವ್ರು ಕಾಪಾಡೋದಕ್ಕೆ ಬರಲಿಲ್ಲ ಅಂತ ಅಂದಿದ್ರೆ ಆ ಗೂಂಡಗಳೆಲ್ಲವ ನನಗೆ ಏನು ಗತಿ ಮಾಡ್ತಾಯಿದ್ರೆ ಏನೋ ಗೊತ್ತಿಲ್ಲ ಸಾಹೇಬ್ರೆ, ಸರಿಯಾದ ಸಮಯಕ್ಕೆ ಇವು ವಂಶಿ ಅವರು ಬಂದುಬಿಟ್ಟು ನನ್ನನ್ನು ಕಾಪಾಡಿಬಿಟ್ರು, ನನಗಂತೂ ತುಂಬಾ ಭಯ ಆಗಿತ್ತು ಸಾಹೇಬ್ರೆ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿನೂ ಹೇಳ್ತಾ ಇರ್ತಾಳೆ. ಅಣ್ಣ ತುಂಬ thank you very much, ನೀವು ನನ್ನನ್ನು ಕಾಪಾಡಿದ್ರಲ್ಲ, ನನಗೆ ಎಲ್ಲಿ ಏನಾಗ್ಬಿಡುತ್ತೋ ಅಂತ ಅಂದ್ಬಿಟ್ಟು ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದೆ, ಹೇಗೋ ನನ್ನನ್ನು ಕಾಪಾಡಿದ್ರಿ ಸದ್ಯ ಹಬ್ಬ ಅಂತ ಅಂದ್ಬಿಟ್ಟು ಇಲ್ಲಿ ಭೂಮಿ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅಜಿತ್ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅಂತೂ ಇಂತೂ ಆ ನನ್ನ ಹೆಂಡ್ತಿನ ನೀವು ಕಾಪಾಡಿಕೊಂಡು ನನಗೆ ಕರ್ಕೊಬಂದ್ಬಿಟ್ಟು ನನ್ನ ಜೊತೆ ಸೇರಿಸಿದ್ರಲ್ಲ, ನಂಗೆ ಅಷ್ಟೇ ಸಾಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ವಂಶಿ ಕೂಡವ ಸರಿ ಆಯಿತು ಬಾಸು, ನಾವಿನ್ನ ಬರ್ತೀವಿ, ನಿಮಗೇನಾದರೂ ತೊಂದರೆ ಇತ್ತು ಅಂತ ಅಂದರೆ ಹೇಳ್ರಿ, ನಾನು ಫೋನ್ ಮಾಡಿ ನನಗೊಂದು ಫೋನ್ ಮಾಡಿರಿ, ನಾನೇ ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಯಿತು ಬಾಸು ಅಂತ ಅಂದ್ಬಿಟ್ಟು ಇಲ್ಲಿ ಅಜಿತ್ ಕೂಡವ ವಂಶಿನ ಮಾತಾಡಿಸ್ತಾ ಇರ್ತಾನೆ, ವಂಶಿ ಕೂಡವ ಅಜಿತ್ ಮಾತಾಡಿಸ್ತಾ ಇರ್ತಾನೆ. ಇಬ್ಬರು ಒಬ್ರಿಗೊಬ್ರು ಫ್ರೆಂಡ್ಸ್ ಆಗ್ತಾರೆ. ಹಾಗೆ ವಂಶಿ ಅಜಿತ್ ಹಾಗೆ ಭೂಮಿ ಭೂಮಿನ ಇಬ್ಬರನ್ನು ಒಂದು ಮಾಡಿಬಿಟ್ಟು ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. Thank you for watching.